ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನ ಸೇವೆಯು ಶುದ್ಧ ಭಾವನೆಯಿಂದಲೇ ಆಗುತ್ತದೆ. ದೇಹವೆಂದ ಮೇಲೆ ಹೃದಯ ಹಾಗೂ ಬೇರೆ ಅವಯವಗಳು ಇದ್ದೇ ಇರುತ್ತವೆ. ಆದರೆ ದೇಹದ ಎಲ್ಲ ಅವಯವಗಳು ಸರಿಯಾಗಿದ್ದು ಹೃದಯ ಮಾತ್ರ ನಿಂತು ಹೋದರೆ ಎಲ್ಲ ಅವಯವಗಳು ಸರಿಯಾಗಿ ಇದ್ದದ್ದು ಏನೂ ಉಪಯೋಗವಾಗುವುದಿಲ್ಲ. ಆದರೆ ಹೃದಯವು ನಡೆಯುತ್ತಿದ್ದು ಬೇರೆ ಅವಯವಗಳು ಕೆಲಸ ಮಾಡಲು ಸಮರ್ಥವಿಲ್ಲದಿದ್ದರೆ ಮತ್ತೆ ಉಪಚಾರ ಮಾಡಿ ಮೊದಲಿನಂತೆ ವ್ಯವಹಾರ ನಡೆಸಲು ಶಕ್ಯವಿರುತ್ತದೆ. ಇಷ್ಟೇ ಅಲ್ಲದೆ ಯಾವುದಾದರೊಂದು ಅವಯವವನ್ನು ತೆಗೆದು ಹಾಕಬೇಕಾಗಿ ಬಂದರೂ ಹೃದಯವು ಸರಿಯಾಗಿ ನಡೆಯುತ್ತಿದ್ದರೆ ಕಾರ್ಯ ನಡೆಯುತ್ತದೆ. ಆದರೆ ಒಂದು ವೇಳೆ ಹೃದಯವೇ ನಿಂತು ಹೋದರೆ ಎಲ್ಲವೂ ಮುಗಿದು ಹೋಗುತ್ತದೆ. ನಾಮವು ಈ ಹೃದಯದಂತೆ ಇರುತ್ತದೆ. ಉಳಿದ ಸಾಧನೆಗಳು ಬೇರೆ ಅವಯವಗಳಂತೆ ಇರುತ್ತವೆ. ಆದ್ದರಿಂದ ನಾಮವಿಲ್ಲದೆ ಉಳಿದ ಸಾಧನೆಗಳು ಫಲದಾಯಕವಾಗಲು ಶಕ್ಯವಿಲ್ಲ. ಈ ಜನ್ಮದಲ್ಲಿ ಇಷ್ಟೇ ಸಾಕು ಎಂಬ ನ್ಯಾಯವನ್ನು ನೀವು ಕೇವಲ ಭಗವಂತನ ಸ್ಮರಣೆಗೆ ಅನ್ವಯಿಸುತ್ತೀರಿ. ಆದರೆ ದುಡ್ಡು ಸಂಪಾದಿಸುವುದಕ್ಕೆ ಅಥವಾ ವಿಷಯ ಸೇವನೆಗೆ ಅದನ್ನು ಅನ್ವಯಿಸುವುದಿಲ್ಲ. ಇದಕ್ಕೆ ಕಾರಣವೇನೆಂದರೆ ನಿಮಗೆ ಭಗವಂತನ ಸ್ಮರಣೆ ಮಾಡದಿದ್ದರೂ ನಡೆಯುತ್ತದೆ ಎಂದು ಅನಿಸುತ್ತದೆ. ಪ್ರಪಂಚದಲ್ಲಿ ಯಾವುದನ್ನು ಪ್ರೀತಿ ಎನ್ನುತ್ತಾರೋ ಅದನ್ನು ಭಗವಂತನ ಕಡೆಗೆ ಹಚ್ಚಿದರೆ ಅದು ಭಕ್ತಿಯಾಗುತ್ತದೆ. ಪ್ರಪಂಚದಲ್ಲಿಯ ಲೋಭವೇ ಭಗವಂತನ ಪ್ರೇಮವಾಗುತ್ತದೆ. ಈ ರೀತಿಯಾಗಿ ನಮ್ಮ ವಿಕಾರಗಳನ್ನು ಭಗವಂತನ ಕಡೆಗೆ ಹಚ್ಚಲು ಬರುತ್ತದೆ. ಒಬ್ಬ ಪ್ರವಾಸಿ ಇದ್ದನು. ಅವನಿಗೆ ಗಾಡಿಯಲ್ಲಿ ಕೂರಲು ಉತ್ತಮ ಸ್ಥಳ ಸಿಕ್ಕಿತ್ತೆಂದು ತನ್ನ ಸ್ಟೇಷನ್ನಿನ ಮೇಲೆ ಇಳಿಯದೆ ಗಾಡಿಯು ಕೊನೆಗೆ ಎಲ್ಲಿ ಹೋಗಿ ನಿಲ್ಲುತ್ತಿತ್ತೋ ಅಲ್ಲಿಯವರೆಗೆ ಕುಳಿತುಕೊಂಡೇ ಹೋದನು. ಹಾಗೂ ಅದೇ ಗಾಡಿಯಿಂದ ಅವನು ಪುನಃ ತಿರುಗಿ ತನ್ನ ಊರಿಗೆ ಬಂದು ಬಿಟ್ಟನು.
ಅದರಂತೆ ಜನ್ಮ ಮರಣದ ಪ್ರವಾಸ ನಡೆದಿರುತ್ತದೆ. ನೀವು ಆ ಪ್ರವಾಸಿಯಂತೆ ತಿರುಗಿ ಬರಬೇಡಿರಿ. ಪ್ರವಾಸದಲ್ಲಿ ಬಾಳೆಹಣ್ಣು, ಕಿತ್ತಳೆ ಹಣ್ಣು ಮುಂತಾದವುಗಳನ್ನು ತೆಗೆದುಕೊಳ್ಳಿರಿ. ಅಂದರೆ ಇಲ್ಲಿ ಮನೆ ಮಾರು ಕಟ್ಟಿರಿ, ಆದರೆ ನಿಮ್ಮ ಸ್ಟೇಷನ್ ಮಾತ್ರ ಮರೆಯಬೇಡಿರಿ. ಭಗವಂತನೇ ನಿಮ್ಮ ಸ್ಟೇಷನ್ ಆಗಿರುತ್ತಾನೆ. ಇತ್ತೀಚೆಗೆ ಶಾಸ್ತ್ರಿ ಪಂಡಿತರು ಕೂಡ ಭಗವಂತನ ವಿಷಯದಲ್ಲಿ ತಪ್ಪು ಹೇಳುತ್ತಿದ್ದಾರೆ. ಆದ್ದರಿಂದ ನೀವು ಮೊದಲು ನಿಮ್ಮ ಸಾಧನೆಯ ವಿಷಯವನ್ನು ನಿಶ್ಚಿತಪಡಿಸಿರಿ, ಆಮೇಲೆ ಪುರಾಣ ಪ್ರವಚನ ಕೇಳಿರಿ. ಬಹಳಷ್ಟು ಜನರು ಶಾಸ್ತ್ರ ಪ್ರವಚನ ಕೇಳಲು ಹೋಗುವುದು ಕೇವಲ ಜನರು ತಮ್ಮನ್ನು ಉತ್ತಮನೆಂದು ಕರೆಯುವುದಕ್ಕಾಗಿಯೇ ಇರುತ್ತದೆ, ಅಥವಾ ಮನೆಯಲ್ಲಿ ಸುಮ್ಮನೆ ಕೂಡಲಿಕ್ಕೆ ಆಗುವುದಿಲ್ಲವೆಂದು ಅಥವಾ ಬೇರೆ ಉದ್ಯೋಗವಿಲ್ಲವೆಂದು ಹೋಗುತ್ತಿರುತ್ತಾರೆ. ಹೀಗೆ ಮಾಡುವುದು ಯೋಗ್ಯವಲ್ಲ. ಶಾಸ್ತ್ರ ಪುರಾಣ ಮುಂತಾದವುಗಳಲ್ಲಿ ದೋಷವಿರುವುದಿಲ್ಲ, ಆದರೆ ಹೇಳುವವರು ಅದರಲ್ಲಿ ತಮ್ಮದಷ್ಟು ಸೇರಿಸಿ ಹೇಳುತ್ತಾರೆ. ಇದೇ ಬಾಧಕವಾಗಿರುತ್ತದೆ. ಕರ್ತವ್ಯದ ಜಾಗೃತಿ ಹಾಗೂ ಭಗವಂತನ ಅಖಂಡ ಸ್ಮೃತಿ ಇದೇ ಸರ್ವ ಗ್ರಂಥಗಳ ಸಾರವಾಗಿರುತ್ತದೆ. ನಾವು ನುಡಿ ನಡೆದಂತೆ ನಾವು ನಡೆದಂತೆ ನುಡಿಯಬೇಕಾದರೆ ಕಡಿಮೆ ಮಾತನಾಡಬೇಕಾಗುತ್ತದೆ. ಕಡಿಮೆ ಮಾತನಾಡುವುದಕ್ಕಾಗಿ ಮನಸ್ಸನ್ನು ಎಲ್ಲಿಯಾದರೂ ತೊಡಗಿಸಿಡಬೇಕಾಗುತ್ತದೆ. ಭಗವಂತನ ಸೇವೆಯು ಶುದ್ಧ ಭಾವನೆಯಿಂದಲೇ ಆಗಲು ಶಕ್ಯವಿರುತ್ತದೆ. ಈ ಭಾವನೆಯ ಮೂಲವು ಪ್ರತಿಯೊಬ್ಬನ ಹೃದಯದಲ್ಲಿ ಇರುತ್ತದೆ. ಇದೇ ಶುದ್ಧ ಭಾವನೆಯು ನಮ್ಮನ್ನು ಉದ್ಧರಿಸುತ್ತದೆ. ಮಂದಿರಗಳಾಗಲಿ ಸಮಾಧಿಗಳಾಗಲಿ ಉದ್ಧರಿಸುವುದಿಲ್ಲ. ದೇಹದ ಸಹವಾಸದಿಂದ ದೇಹದೊಂದಿಗೆ ತಾದಾತ್ಮ್ಯತೆ ಉಂಟಾಗುತ್ತದೆ. ಅದರಂತೆ ಭಗವಂತನ ವಿಸ್ಮರಣೆ ಆಗಗೊಡದೆ ಅವನ ಸ್ಮರಣೆಯನ್ನು ನಿರಂತರ ಇಟ್ಟುಕೊಂಡರೆ ಅವನೊಂದಿಗೆ ತಾದಾತ್ಮ್ಯತೆ ಏಕೆ ತಾನೇ ಆಗುವುದಿಲ್ಲ. ಪರಮಾರ್ಥವು ಎಷ್ಟೇ ಕಠಿಣವಾಗಿದ್ದರೂ ಅದು ನಾಮದಿಂದ ಸುಸಾಧ್ಯವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.